ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. Basavanna ನವರು ಕಟ್ಟಿದ ಮಹಾಮನೆಯ ಅನುಭವ ಮಂಟಪದಲ್ಲಿ ಅಧ್ಯಕ್ಷರಾಗಿ ತಮ್ಮ ಅನುಭವದ ನಿಲುವು ಸಾಧನೆಗಳಿಂದ ಆಗಸದ ಎತ್ತರಕ್ಕೇರಿದ ಜಂಗಮ ಜ್ಯೋತಿಗಳೇ ಅಲ್ಲಮಪ್ರಭುಗಳು. ಆಧ್ಯಾತ್ಮ ಜಗತ್ತಿನ ವಿಸ್ಮಯ ಸಾಧನೆಯ ದೃಷ್ಟಿಯಿಂದ ದೇಶ ಕಾಲಗಳನ್ನು ಮೀರಿ ವಿಶ್ವದ ಮಹಾನ್ ವಿಭೂತಿ ಪುರುಷರ ಸಾಲಿನಲ್ಲಿ ನಿಲ್ಲಬಲ್ಲ ಮಹಾನುಭಾವಿ. ಶರಣ ದರ್ಶನದ ಪ್ರಕಾರ ಮನುಷ್ಯ ಸಾಧಿಸಬಹುದಾದ ಆಧ್ಯಾತ್ಮಿಕ ಜಗತ್ತಿನ ಅತ್ಯಂತ ಉನ್ನತಿಯನ್ನು ಸಾಧಿಸಿದ ಮಹಂತ ಅಲ್ಲಮಪ್ರಭುಗಳು. ಅಲ್ಲಮನನ್ನು ಅರಿಯಲು ಆತನ ವಚನಗಳೇ ಆಧಾರ. ಗುಹೇಶ್ವರ ವಚನಾಂಕಿತವನ್ನಿಟ್ಟುಕೊಂಡು ಇದುವರೆವಿಗೂ ಸಾವಿರದ ಆರುನೂರ ನಲವತ್ತೈದಕ್ಕೂ ಹೆಚ್ಚು ವಚನಗಳು ನಮಗೆ ಉಪಲಬ್ಧವಾಗಿದ್ದು, ಈ ವಚನಗಳು ಕೇವಲ ಬರಿಯ ಶಬ್ದಜಾಲಗಳಲ್ಲ, ಅವು ವಿಶ್ವ ಚೈತನ್ಯದ ಕಿಡಿಗಳು ಎಂದಿದ್ದಾರೆ ದೇ ಜವರೇಗೌಡರು. ಅಲ್ಲಮ ಪ್ರಭುವಿನ ವಚನಗಳು ಅನುಭಾವದ ರತ್ನ ಗಣಿಗಳು. ತಮ್ಮ ಅಪಾರವಾದ ಅನುಭವವನ್ನು ಅನ್ಯ ಹೃದಯ ವೇದ್ಯವಾಗುವಂತೆ ಹೇಳುವ ಇವರ ಶಕ್ತಿ ಒಂದು ಅಪೂರ್ವವಾದ ಸಿದ್ಧಿ. ಇವರು ಉಪಯೋಗಿಸಿದ ಅಲಂಕಾರಗಳು, ಕೊಡುವ ಉಪಮಾನಗಳು, ಹೋಲಿಕೆಗಳು, ಗಾದೆಯಂತಹ ಸೂತ್ರರೂಪವಾದ ಮಾತುಗಳು ಎಲ್ಲವೂ ಕೂಡ ಅವರ ಲೋಕಾನುಭವಕ್ಕೂ ಲೋಕ ಕಾರುಣ್ಯಕ್ಕೂ ಲೋಕ ಕಲ್ಯಾಣಕ್ಕೂ ಸಾಕ್ಷಿಯಾಗಿವೆ. ಸಾಸಿವೆಯಲ್ಲಿ ಸಾಗರವನ್ನೇ ತುಂಬಬಲ್ಲ ಇವರ ವಚನಗಳ ಅದ್ಭುತ ಶಕ್ತಿ ಯಾರೊಬ್ಬರೂ ಆಶ್ಚರ್ಯಗೊಳ್ಳಬೇಕಾದ್ದೇ. ಆ ಕಾರಣದಿಂದಲೇ ಕನ್ನಡ ಭಾಷೆಯೇ ಅಲ್ಲಮ ಪ್ರಭುಗಳ ವಚನಗಳಿಂದ ಒಂದು ವಿಶಿಷ್ಟವಾದ ಶಕ್ತಿಯನ್ನು ಪಡೆಯಿತು ಎನ್ನಬಹುದು. ಅಲ್ಲಮರ ವಚನಾನುಭವವನ್ನು ನಿರ್ವಚನ ಮಾಡುವುದೆಂದರೆ ಅದು ಕಂಬಳದ ಕೋಣನ ಬಾಲ ಹಿಡಿದು ಕೆಸರುಗದ್ದೆಗೆ ಇಳಿದು ಓಡಿದಂತೆಯೇ ಸರಿ. ಆದರೆ ಆ ಗುರಿಯನ್ನ ಮುಟ್ಟುವುದು ಬಿಡುವುದು ಮಾತ್ರ ಆ ಓಡುವವನ ಶಕ್ತಿ ಸಾಮರ್ಥ್ಯವನ್ನು ಅವಲಂಬಿಸಿರುತ್ತದೆ. ಅಲ್ಲಮ ಪ್ರಭುಗಳ ಅನುಭಾವವ ಹಿಂಬಾಲಿಸುವುದು ಕೂಡ ಹಾಗೆಯೇ ಅಂತ ಅಂದ್ಕೊಳ್ಬಹುದು. ಅಲ್ಲಮ ಪ್ರಭು ಬಯಲಿನಂತ ಮಹಾಶರಣ. ಆತನಿಗೆ ಬೇಲಿಯೇ ಇರಲಿಲ್ಲ. ಯಾವುದೇ ಆಚಾರಕ್ಕೆ ಕಟ್ಟುಪಾಡಿಗೆ ಒಳಗಾದವನಲ್ಲ. ವೈಚಾರಿಕ ಆಧ್ಯಾತ್ಮಿಕತೆಯ ಶರಣಕೂಟವನ್ನು ವಿಮರ್ಶೆಗೊಳಪಡಿಸಿ ಮುಲಾಜಿಲ್ಲದೆ ಟೀಕಿಸಿ ತಿದ್ದಿ ಘನಗೊಳಿಸಿದವರು ಅಲ್ಲಮ. ಅಲ್ಲಮರು ಪ್ರಭುವಾಗಿದ್ದುದು ಎಲ್ಲವನ್ನ ಜಯಿಸಿಕೊಂಡ ಮೇಲೆಯೇ. ಇವರಿಗೆ ಆ ಪಟ್ಟ ವಂಶ ಪಾರಂಪರ್ಯ ಅಭಿಧಾನವಲ್ಲ ಅಥವಾ ಭೌತಿಕ ಜಗತ್ತಿನ ಒಡೆಯನೂ ಆಗಿರಲಿಲ್ಲ. ಜಗತ್ತಿನ ಕ್ಷೋಭೆಗಳನ್ನು ಸೋಲಿಸಿ ಮಾಯೆಯನ್ನು ಗೆದ್ದವರು. ಮಾಯೆಯನ್ನ ಗೆದ್ದವರು ಜಗವನ್ನೇ ಜಯಿಸಿದಂತೆ ಇವರು ಪ್ರಭುವಾದರು, ಎಲ್ಲರ ಪಾಲಿನ ಪ್ರಭುದೇವರಾದರು.
ಅಲ್ಲಮಪ್ರಭುಗಳ ನಿಜ ಕಥನ ಇದಮಿತ್ತಂ ಎಂದು ಬಲ್ಲವರಿಲ್ಲ. ಇವರು ಯಾರು, ಎಲ್ಲಿಂದ ಬಂದರು, ಇವರ ಸಾಧನೆಗಳು ಏನು ಅನ್ನುವ ಪ್ರಶ್ನೆಗಳು ಸಹಜವಾಗಿಯೇ ಹುಟ್ಟುಕೊಳ್ತವೆ. ಉತ್ತರ ರೂಪದಲ್ಲಿ ಎಲ್ಲ ಮಾಹಿತಿಗಳು ಕೂಡ ಒಂದೇ ಕಡೆ ಲಭ್ಯವಾಗುವ ದಾಖಲೆಗಳು ಸಿಕ್ಕಿಲ್ಲವಾದ್ರಿಂದ ಅಂದಿನ ಸಮಕಾಲೀನ ಅಥವಾ ನಂತರದ ಕಾಲದಲ್ಲಿ ರಚನೆಯಾಗಿರ್ತಕ್ಕಂತಹ ಅನೇಕ ಸಾಹಿತ್ಯ ಕೃತಿಗಳ ಮಾಹಿತಿಗಳಿಗೆ ನಾವು ಮೊರೆ ಹೋಗಬೇಕಾಗ್ತದೆ. ಹರಿಹರ ಕವಿಯ ಪ್ರಭುದೇವರ ರಗಳೆ, ಬಸವರಾಜ ದೇವರ ರಗಳೆ, ಚಾಮರಸ ಕವಿಯ ಪ್ರಭುಲಿಂಗಲೀಲೆ, ಪರ್ವತೇಶನ ಪ್ರಭುದೇವ ಸಾಂಗತ್ಯ, ಮಹಾದೇವಯ್ಯ ಶರಣರ ಶೂನ್ಯ ಸಂಪಾದನೆಗಳು ಅಲ್ಲಮ ಪ್ರಭುವಿನ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಳ್ಳಲು ನಮಗೆ ನೆರವಾಗ್ತದೆ. ಅಲ್ಲಮಯ್ಯ, ಅಲ್ಲಮಪ್ರಭು, ಪ್ರಭುದೇವ, ಪ್ರಭುವರ ಇತ್ಯಾದಿ ಅನೇಕ ಹೆಸರುಳ್ಳ ಇವರು ಕರ್ನಾಟಕ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಬಳ್ಳಿಗಾವಿಯಲ್ಲಿ ಜನಿಸಿದವರು. ಆ ದಿನಗಳಲ್ಲಿ ಇದೊಂದು ದೊಡ್ಡ ಪಟ್ಟಣವಾಗಿತ್ತು. ಅಷ್ಟೇ ಅಲ್ಲ, ಧಾರ್ಮಿಕ ಹಾಗೂ ಶೈಕ್ಷಣಿಕ ಶ್ರದ್ಧಾ ಕೇಂದ್ರವೆಂದು ಪ್ರಸಿದ್ಧಿ ಪಡ್ಕೊಂಡಿತ್ತು. ಅಲ್ಲಮನ ಬಾಲ್ಯದ ದಿನಗಳ ಬಗ್ಗೆಯಾಗಲಿ, ತಂದೆ ತಾಯಿಗಳ ಬಗ್ಗೆಯಾಗಲಿ ಹೆಚ್ಚಿನ ವಿವರಗಳು ಲಭ್ಯವಾಗಿಲ್ಲವಾದರೂ ಕೆಲವು ವೀರಶೈವ ಕಾವ್ಯಗಳ ಪ್ರಕಾರ ಅಲ್ಲಮನ ತಂದೆಯ ಹೆಸರು ನಿರಹಂಕಾರ, ತಾಯಿ ಸುಜ್ಞಾನದೇವಿ. ನಿರಹಂಕಾರನು ಮೂಲತಃ ಕರೂರಿನವನಾಗಿದ್ದು ಬಳ್ಳಿಗಾವಿಯ ನಾಗವಾಸಾಧಿಪತಿಯಾಗಿದ್ದನೆಂದು, ಅರಮನೆಯ ಅಂತಃಪುರದ ಸಂಗೀತ ನರ್ತನಗಳ ವಲಯದ ಅಧಿಕಾರಿಯೆಂದೇ ಅರ್ಥ ಬರೋದ್ರಿಂದ ಅಲ್ಲಮನು ಒಬ್ಬ ಕಲಾವಿದನ ಮಗನಾಗಿದ್ದನೆಂದು ಭಾವಿಸಬಹುದು. ನಿರಹಂಕಾರ ಮತ್ತು ಸುಜ್ಞಾನ ದೇವಿ ಇಬ್ಬರೂ ಕೂಡ ಶಿವಭಕ್ತರಾಗಿದ್ದರು ಅನ್ನೋದು ಕೂಡ ನಮಗೆ ಕಂಡು ಬರ್ತದೆ. ಅಲ್ಲಮನಿಗೆ ಬಾಲ್ಯದಲ್ಲಿಯೇ ಅರವತ್ನಾಲ್ಕು ವಿದ್ಯೆಗಳ ಪರಿಚಯ ಆಗಿತ್ತು. ಮದ್ದಳೆ ಬಾರಿಸೋದು ಅಂದರೆ ಅವನಿಗೆ ಎಲ್ಲದ ಪಂಚಪ್ರಾಣ. ವಂಶ ಪಾರಂಪರಿಕವಾಗಿ ಬಂದ ವಿದ್ಯೆಯೂ ಕೂಡ ಆಗಿತ್ತು. ಯೌವನಕ್ಕೆ ಬಂದ ಅಲ್ಲಮನಿಗೆ ಸಹಜವಾಗಿ ಮದುವೆ ಮಾಡಲಿಕ್ಕೆ ತಂದೆ ತಾಯಿ ನಿರ್ಧರಿಸಿ ಹೆಣ್ಣು ನೋಡತೊಡಗ್ತಾರೆ. ಬಳ್ಳಿಗಾವಿಯ ಆಲಯವೊಂದರಲ್ಲಿ ಪ್ರತಿದಿನ ದೇವರ ಪೂಜಾ ಸಮಯದಲ್ಲಿ ಮದ್ದಳೆ ಬಾರಿಸುತ್ತಿದ್ದ ಅಲ್ಲಮನನ್ನು ಅದೇ ಊರಿನಲ್ಲಿ ವ್ಯಾಪಾರ ಮಾಡಿಕೊಂಡಿದ್ದಂತಹ ಧನದತ್ತ ಶ್ರೇಷ್ಠಿಯ ಮಗಳಾದ ಕಾಮಲತೆ ಅನ್ನುವವಳು ದೇವಾಲಯಕ್ಕೆ ಪೂಜೆಗೆಂದು ಬಂದಾಗ ಅಲ್ಲಮನನ್ನು ನೋಡಿ ಆಕರ್ಷಿತಳಾಗ್ತಾಳೆ, ಮೋಹಿತಳಾಗ್ತಾಳೆ. ಜೊತೆಗೆ ಮನೆಯವರೂ ಇವರಿಬ್ಬರ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ಮದುವೆನೂ ಕೂಡ ಮಾಡಿಕೊಡ್ತಾರೆ. ಕೆಲವು ಕಾಲ ತುಂಬಾ ಅನುರಕ್ತರಾಗಿ ಅನ್ಯೋನ್ಯವಾಗಿ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಂತಹ ದಾಂಪತ್ಯ ಜೀವನವನ್ನು ನಡೆಸ್ತಾ ಇರಬೇಕಾದ್ರೆ ಅದೇನೋ ಹೇಳ್ತಾರಲ್ಲ, ವಿಧಿ ಮುನಿದರೆ ಅಮೃತವೂ ಕೂಡ ವಿಷವಾಗುತ್ತೆ ಅಂತ ಹೇಳಿ, ಹಾಗೆ ಆಕಸ್ಮಿಕವಾಗಿ ಕಾಮಲತೆ ತನ್ನ ಎಳೆಯ ವಯಸ್ಸಿನಲ್ಲಿಯೇ ಗಂಭೀರವಾದ ಕಾಯಿಲೆಗೆ ತುತ್ತಾಗಿ ತೀರಿ ಹೋಗ್ತಾಳೆ ಪಾಪ. ಇದರಿಂದ ತೀವ್ರ ಮನನೊಂದ ಅಲ್ಲಮನಿಗೆ ಜೀವನವೇ ನಿಸ್ಸಾರವೆನಿಸಿ ಈ ಬದುಕೇ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಯಾವುದರ ಮೇಲೆಯೂ ಕೂಡ ಆಸಕ್ತಿ ಇಲ್ಲದೆ ತನಗೆ ಇಷ್ಟವಾದಂತಹ ಮದ್ದಳೆ ಬಾರಿಸುವ ಕಾಯಕವನ್ನೂ ತೊರೆದು ಏಕಾಂಗಿಯಾಗಿ ಯಾರ ಜೊತೆಯೂ ಸರಿಯಾಗಿ ಮಾತನಾಡದೆ ಸದಾಕಾಲ ಚಿಂತಾಕ್ರಾಂತನಾಗಿ ಇರ್ತಿದ್ದ.
ಹೀಗಿರಬೇಕಾದ್ರೆ ಅಲ್ಲಮ ಒಮ್ಮೆ ಊರಿನ ಹೊರಭಾಗದ ಗಣಿಗೆಲೆಯ ತೋಟದ ಬಳಿಯಲ್ಲಿ ಎತ್ತರವಾದ ದಿಬ್ಬವೊಂದರ ಮೇಲೆ ಕುಳಿತುಕೊಂಡು ಅತ್ಯಂತ ಬೇಸರದಿಂದಲೇ ಮುಗಿಲನ್ನ ನೋಡುತ್ತಾ ತನ್ನ ಕಾಲಿನ ಹೆಬ್ಬೆರಳಿನಿಂದ ಭೂಮಿಯನ್ನ ಕೆರೆಯುತ್ತಾ ಕುಳಿತಿದ್ದಂತಹ ಸಂದರ್ಭದಲ್ಲಿ ಒಂದು ಚೂಪಾದ ವಸ್ತು ತನ್ನ ಹೆಬ್ಬೆರಳಿಗೆ ಚುಚ್ಚಿದಂತೆ ಭಾಸ ಆಗ್ತದೆ. ತಕ್ಷಣ ಏನಿದು ಅಂತ ಹೇಳಿ ತನ್ನ ಎರಡು ಕೈಗಳಿಂದ ಬಗೆದು ನೋಡಿದಾಗ ಅದು ಒಂದು ಕಳಶದ ತುದಿ ಅಂತ ಅವನಿಗನ್ಸುತ್ತೆ. ತನ್ನಿಂದ ಪ್ರಯತ್ನ ಮಾಡ್ತಾನೆ, ಅದನ್ನ ತೆಗೆಯಕ್ಕೆ ಆಗದೇನೆ ಊರಿನ ಮಾಂಡಲಿಕರ ಮತ್ತು ಜನರ ಗಮನಕ್ಕೆ ತಂದಾಗ ಎಲ್ಲರೂ ಬಂದು ಸತತವಾಗಿ ಮೂರು ದಿನಗಳ ಕಾಲ ಆ ಒಂದು ಜಾಗವನ್ನ ಆ, ಎಲ್ಲವನ್ನ ಶುಚಿಗೊಳಿಸಿ ಆ ಎಲ್ಲ ಮಣ್ಣನ್ನ ತೆಗೆದು ನೋಡಿದ್ರೆ ಒಂದು ಅದ್ಭುತವಾದ ದೇವಾಲಯ ಅಲ್ಲಿ ಅನಾವರಣಗೊಳ್ತದೆ. ಯಾವುದೋ ಕಾಲದಲ್ಲಿ ಆ ದೇವಾಲಯ ಕಾರಣಾಂತರಗಳಿಂದ ಭೂಮಿನಲ್ಲಿ ಹೂತೋಗಿರ್ತದೆ. ಸರಿ, ಬಾಗಿಲು ಹಾಕಿದಂತೆ ಕಾಣಿಸ್ತಾ ಇದ್ದಂತಹ ಆ ದೇವಾಲಯದ ಒಳಗಡೆ ಯಾರು ಮೊದಲು ಹೋಗಬೇಕು ಅನ್ನುವ ವಿಷಯದಲ್ಲಿ ಊರಿನ ಜನರೆಲ್ಲರೂ ಕೂಡ ಅತ್ಯಂತ ಭಯಗ್ರಸ್ತರಾಗಿಯೇ ಹಿಂಜರಿತಾ ಇದ್ದಂತಹ ಸಂದರ್ಭದಲ್ಲಿ ಹೇಳಿ ಕೇಳಿ ಕಾಮಲತೆಯ ಸಾವಿನಿಂದ ಮನನೊಂದು ಈ ಬದುಕೇ ಬೇಡ ಎನ್ನುವ ನಿರ್ಧಾರಕ್ಕೆ ಬಂದಿದ್ದಂತಹ ಅಲ್ಲಮ ತಾನೇ ಧೈರ್ಯ ಮಾಡಿ ಆ ದೇಗುಲದ ದ್ವಾರವನ್ನು ತಳ್ಳಿ ಒಳಪ್ರವೇಶ ಮಾಡ್ತಾನೆ. ಅನತಿ ದೂರದಲ್ಲಿ ಒಂದು ಜ್ಯೋತಿ ಉರಿತಾ ಇದ್ದದನ್ನ ಗಮನಿಸಿ ಅದರ ಬೆಳಕನ್ನೇ ಅನುಸರಿಸಿ ಒಳಹೊಕ್ಕಿದಾಗ ಗರ್ಭಗುಡಿಯ ಬಲಭಾಗದಲ್ಲಿ ಒಬ್ಬರು ವಯೋವೃದ್ಧರು ಕುಳಿತಂತೆ ಕಾಣಿಸುತ್ತೆ. ಹತ್ತಿರಕ್ಕೆ ಹೋದಂತೆಲ್ಲ ಅಲ್ಲಮನಿಗೆ ಆ ವಯೋವೃದ್ಧರ ಮುಖ ಅತ್ಯಂತ ತೇಜೋಮಯವಾಗಿ ಹೊಳೆಯುತ್ತಿದ್ದುದು ಕಾಣಿಸುತ್ತೆ. ಗಾಬರಿ ಮತ್ತು ಭಯದಿಂದಲೇ ನಡುಗುತ್ತಿದ್ದಂತಹ ಅಲ್ಲಮನನ್ನು ನೋಡು ನೋಡ್ತಲೇ ತಮ್ಮ ಕಣ್ಸನ್ನೆಯಿಂದ ಹತ್ತಿರಕ್ಕೆ ಕರೆದಾಗ ತಾಯಿಯ ಬಳಿಗೆ ಮಗು ತೆವಳಿಕೊಂಡು ಸಾಗುವಂತೆ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಟ್ಕೊಂಡು ಹತ್ತಿರ ಹೋಗ್ತಾನೆ. ಹೋದಂತಹ ಕ್ಷಣದಲ್ಲಿ ಆ ಅನಿಮಿಷ ಯೋಗಿಗಳು ಅಲ್ಲಮನ ತಲೆ ಸವರಿ ತನ್ನ ಶಿಷ್ಯನಾಗಿ ಸ್ವೀಕರಿಸಿ ತಮ್ಮ ಕರಸ್ಥಲದಲ್ಲಿದ್ದಂತಹ ಇಷ್ಟಲಿಂಗವನ್ನು ಅಲ್ಲಮನ ಕೈಗಿತ್ತು ಕ್ಷಣಾರ್ಧದಲ್ಲಿಯೇ ಕಣ್ಣು ಮುಚ್ಚಿಬಿಡ್ತಾರೆ. ಯಾವಾಗ ತನ್ನ ಕೈಗೆ ಲಿಂಗಸ್ಪರ್ಶವಾದ ಮರುಕ್ಷಣವೇ ತನ್ನೊಳಗೆ ವಿದ್ಯುತ್ ಸಂಚಾರವಾದಂತಾಗಿ ಅಲ್ಲಮನು ಲಿಂಗದೊಡನೆ ಬೆರೆತು ಹೋಗ್ತಾನೆ. ದೇಗುಲದಿಂದ ಕರಸ್ಥಲದ ಮೇಲೆ ಲಿಂಗವನ್ನು ಇಟ್ಟುಕೊಂಡು ಅಲ್ಲಮನು ಅನಿಮಿಷರು ತಪಸ್ಸು ಮಾಡಿದ್ದ ಆ ಗವಿಗೆ ನಮಸ್ಕಾರವನ್ನ ಮಾಡಿ ತನ್ನ ಅಂತರಂಗದ ವಾಣಿಯಂತೆ ನಡೆಯತೊಡಗುತ್ತಾನೆ. ಕೇವಲ ಸಾಮಾನ್ಯ ಅಲ್ಲಮನಾಗಿ ಒಳಹೋಗಿ ದೇವಾಲಯದಿಂದ ಹೊರಬರುವಾಗ ಅಸಾಮಾನ್ಯ ಅಲ್ಲಮ ಪ್ರಭುವಾಗಿ ವೈರಾಗ್ಯ ಮೂರ್ತಿಯಾಗಿ ಕಾಣಿಸಿಕೊಂಡದ್ದಂತೂ ಅಲ್ಲಿ ನೆರೆದಿದ್ದವರ ಎಲ್ಲರ ಅಚ್ಚರಿಗೆ ಕಾರಣವಾಗ್ತದೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ.
ಹೀಗೆ ಅಲ್ಲಿಂದ ಹೊರಬಂದ ಮೇಲೆ ತನ್ನ ಪೂರ್ವಾಶ್ರಮದ ಪೊರೆಯನ್ನ ಕಳಚಿ ಏನನ್ನೋ ಸಾಧಿಸ ಹೊರಟ ಛಲ ಆತನ ಮುಖದಲ್ಲಿ ಎದ್ದು ಕಾಣಿಸುತ್ತೆ. ಆದುದರಿಂದ ಯಾವುದರ ಮೇಲೆಯೂ ಅವನಿಗೆ ಪರಿವೇ ಇರಲಿಲ್ಲ. ಆ ಲಿಂಗವು ಎತ್ತೆತ್ತ ಕರ್ಕೊಂಡು ಹೋಗ್ತಿತ್ತು, ಅತ್ತತ್ತ ಹೋಗ್ತಾ ಇದ್ದ. ಅಲ್ಲಿ ನೆರೆದಿದ್ದವರಿಗೆ ಕೌತುಕ ಉಂಟಾಗ್ತದೆ. ಎಲ್ಲಿಯ ಕಾಮಲತೆ, ಎಲ್ಲಿಯ ಅಲ್ಲಮ, ಎಲ್ಲಿಯ ಕಳಶ, ಎಲ್ಲಿಯ ಶಿವಾಲಯ, ಕೊನೆಗೂ ಪುಣ್ಯ ಕೂಡಿ ಬಂತು ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಸಂಸಾರದಲ್ಲಿ ಮುಳುಗಿದ್ದ ಇವನು ಇಲ್ಲಿಂದ ಹೇಗೆ ಹೊರಬಂದ? ಕಾಮಲತೆಗೊಲಿದಿರ್ದನೆಂಬುದು ಪುಸಿ ನೋಡ, ಪ್ರೇಮವದು ಶಿವಲಿಂಗ ಪೂಜೆಯೇ ದಿಠಂ ನೋಡ. ಹೀಗೆಂದು ಪುರ ಜನರು ತಮ್ಮ ತಮಗೆ ಮಾತನಾಡ್ಕೊಳ್ತಾ ಇದ್ರು. ಅಂಗೈನಲ್ಲಿ ಲಿಂಗ ಸಾಕ್ಷಾತ್ಕಾರದಿಂದ ಅಮೃತತ್ವವನ್ನು ಪಡೆದು ಲಿಂಗದಲ್ಲಿಯೇ ತನ್ನನ್ನು ತಾನು ಸಮರ್ಪಿಸಿಕೊಂಡು ದೇಹ ಮೋಹವನ್ನ ಮೀರಿ ತಾನೇ ತಾನಾಗಿ ಬಿಟ್ಟ. ಅವನ ಎದುರಿಗೆ ಯಾರು ಬಂದರೂ ಕೂಡ ಅವನಿಗೆ ತಿಳಿಯದಾಯಿತು, ತಾನೇನು ಮಾಡುತ್ತಿರುವೆ ಎಂಬುದು ಅರಿಯದಾಯಿತು. ಅಡವಿ ಊರು ಎನ್ನುವ ಯಾವ ಭೇದವೂ ಇಲ್ಲದೆ ನಿರ್ಭಯಿಯಾಗಿ ದೇಶಾಂತರ ಹೊರಟೇ ಬಿಟ್ಟ ಈ ಬೈರಾಗಿ. ಪಾರಿವ್ರಾಜಕ ವೃತ್ತಿ ಅವನ ನಿತ್ಯ ಜೀವನವಾಯಿತು. ದಾರಿಯುದ್ದಕ್ಕೂ ಸಿಕ್ಕ ಸಿಕ್ಕ ಜನರಿಗೆ ತನ್ನ ಅನುಭವದ ಅನುಭಾವದ ನುಡಿಗಳನ್ನು ಹೇಳುತ್ತಾ ಮುಂದುವರಿಯುತ್ತಾ ಇದ್ದ. ಗುಹಾಂತರ ದೇವಾಲಯದ ಅನಿಮಿಷ ಗುರುಗಳಿಂದ ತನಗೆ ಪ್ರೇರಣೆ, ಸಿದ್ಧಿ ಮತ್ತು ದೀಕ್ಷೆ ದೊರೆತದ್ರಿಂದ ತನ್ನ ವಚನಗಳಿಗೆ ಗುಹೇಶ್ವರ ಎನ್ನುವ ಅಂಕಿತದೊಂದಿಗೆ ಸಾವಿರಾರು ವಚನಗಳನ್ನು ರಚಿಸಿ ಲೋಕಪ್ರಸಿದ್ಧರಾಗತೊಡಗಿದ. ಹಲವಾರು ಪೆಟ್ಟುಗಳನ್ನು ತಿಂದು ಸುಂದರವಾಗಿ ಸಿದ್ಧವಾದ ಶಿಲಾಮೂರ್ತಿಗೆ ಗುರು ಅನಿಮಿಷರಿಂದ ಪ್ರಾಣ ಪ್ರತಿಷ್ಠೆಯಾಗಿ ಅವನ ಅಂಗವೆಲ್ಲ ಲಿಂಗ ಸ್ವರೂಪಿಯಾಯಿತು. ಬಿಂದು ಈಗ ಸಿಂಧುವಾಯಿತು. ತಾನು ಕಂಡ ಬೆಳಕನ್ನು ಜಗತ್ತಿಗೆ ಹರಡಲು ಜಂಗಮನಾಗಿ ಪರ್ಯಟನೆಯನ್ನು ಪ್ರಾರಂಭಿಸ್ತಾನೆ. ಇದೇ ಅಲ್ಲಮನ ಜೀವನದ ಪರಮ ಗುರಿಯಾಯಿತು. ಕಾಮಲತೆಯ ಅಕಾಲ ಮರಣದಿಂದ ಜೀವನವೇ ಬೇಡವೆಂದಿದ್ದ ಅಲ್ಲಮನಿಗೆ ಅನಿಮಿಷದೇವ ಗುರುವಾಗಿ ದೊರೆತು ತನ್ನ ಮುಂದಿನ ಹಾದಿಗೆ ಪ್ರೇರಕ ಶಕ್ತಿಯಾಗಿ ನಿಲ್ತಾರೆ. ಇದಷ್ಟೇ ಅಲ್ಲದೆ ಕೇವಲ ಅಲ್ಲಮನಾಗಿದ್ದ ಆತ ಅಲ್ಲಮ ಪ್ರಭುವಾಗುವುದು ಇದೇ ಅನಿಮಿಷ ಗುರುವಿನ ಸಾಕ್ಷಾತ್ಕಾರದಿಂದ. ಹೀಗೆ ಪ್ರಪಂಚ ಪರ್ಯಟನೆಯ ಮಹದಾಶೆಯನ್ನು ಹೊತ್ತುಕೊಂಡು ದಿಗ್ಮೂಢನಾಗಿ ಬಳ್ಳಿಗಾವಿಯನ್ನು ತೊರೆದು ಊರೂರು ಸುತ್ತುತ್ತಾ ಕಠೋರವಾದ ಯೋಗಾಭ್ಯಾಸ, ಸಾಧನೆ, ಸಂಗೀತ ಮತ್ತು ಸಕಲ ವಿದ್ಯೆಗಳಲ್ಲಿ ತುಂಬಾ ಪರಿಣತಿಯನ್ನು ಪಡೆದಿದ್ದಂತಹ ಅಲ್ಲಮ ಹುಟ್ಟಿ ಬೆಳೆದ ಪರಿಸರದ ಪರಿಮಿತಿಯನ್ನು ಕಳಚಿಕೊಂಡು ಒಮ್ಮೆ ಬನವಾಸಿ ಮಧುಕೇಶ್ವರ ದೇವಾಲಯಕ್ಕೆ ಬಂದಾಗ ಅಲ್ಲಮನ ಬದುಕಿನಲ್ಲಿ ಮತ್ತೊಂದು ವಿಲಕ್ಷಣ ಘಟನೆ ನಡೆಯುತ್ತೆ. ಬನವಾಸಿ ರಾಜನಾದ ಮಮಕಾರ ಭೂಪಾಲ ಹಾಗೂ ಆತನ ಅರಸಿ ಮೋಹಿನಿ ದೇವಿ ಇವರ ಮಗಳೇ ಮಾಯಾದೇವಿ. ಅತಿರೂಪ ಸೌಂದರ್ಯ ರಾಶಿಯಿಂದ ತುಂಬಿಕೊಂಡು ಬೆಳೆದು ನಿಂತ ಮಗಳ ಮದುವೆಯ ಯೋಚನೆಯಲ್ಲಿ ಇರತಕ್ಕಂತಹ ಸಂದರ್ಭದಲ್ಲಿ ರಾಜಗುರುಗಳು ಮಾಯೆಗೆ ಬನವಾಸಿ ಮಧುಕೇಶ್ವರ ದೇವಾಲಯದಲ್ಲಿ ನಿತ್ಯ ಪೂಜೆ ಮತ್ತು ನೃತ್ಯ ಸೇವೆ ಸಲ್ಲಿಸುವಂತೆ ಸಲಹೆ ನೀಡಿರ್ತಾರೆ.
ಕುಲಗುರುಗಳ ಮಾರ್ಗದರ್ಶನದಂತೆ ಮಾಯೆ ಪ್ರತಿದಿನ ಮಧುಕೇಶ್ವರ ಲಿಂಗಕ್ಕೆ ಅತ್ಯಂತ ಭಯಭಕ್ತಿಯಿಂದ ನಿತ್ಯ ಪೂಜೆ ಮತ್ತು ನೃತ್ಯ ಸೇವೆಯನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಅಲ್ಲಮನು ತಾನು ಕಲಿತ ವಿದ್ಯೆ ಮದ್ದಳೆಯನ್ನು ಬಾರಿಸುತ್ತಾ ತದೇಕ ಚಿತ್ತವಾಗಿ ತನ್ನನ್ನೇ ತಾನು ಮರೆತು ನುಡಿಸಲಾರಂಭಿಸಿರ್ತಾನೆ. ಆ ಮದ್ದಳೆಯ ಧ್ವನಿಗೆ ಮನಸೋತ ಮಾಯೆ ಆ ನಾದದ ಲಯಕ್ಕೆ ಹೆಜ್ಜೆ ಹಾಕಿ ನರ್ತಿಸತೊಡಗಿರ್ತಾಳೆ. ಮಾಯೆಯ ನೃತ್ಯವನ್ನೇ ಮೀರಿಸುವಂತಿದ್ದ ಅಲ್ಲಮನ ಮದ್ದಳೆಯ ನಾದದ ಝೇಂಕಾರ ಇಡೀ ದೇಗುಲವನ್ನೇ ಮಹರ್ಧನಿಸುವಂತಿತ್ತು. ಇವರಿಬ್ಬರ ಈ ಭಕ್ತಿಯ ಭಾವಾವೇಶವನ್ನು ಕಂಡು ಅಲ್ಲಿ ನೆರೆದಿದ್ದ ಜನರು ಚಕಿತರಾಗ್ತಾರೆ. ಅಲ್ಲಮನ ಸೌಂದರ್ಯ ಹಾಗೂ ಮದ್ದಳೆಯ ನಾದ ಮಾಧುರ್ಯಕ್ಕೆ ಮನಸೋತ ಮಾಯೆ ಅವನಲ್ಲಿ ಅನುರಕ್ತಳಾಗಿ ಮೊದಲ ನೋಟಕ್ಕೆ ಮನಸೋತು ತನ್ನ ತಂದೆಯ ಮೂಲಕ ಅವನನ್ನ ಅರಮನೆಗೆ ಆಹ್ವಾನಿಸಿ ನಾಟ್ಯಾಚಾರ್ಯನನ್ನಾಗಿ ನೇಮಿಸಿಕೊಳ್ತಾಳೆ. ಇಷ್ಟೇ ಅಲ್ಲ, ಅಲ್ಲಮನಲ್ಲಿ ಅನುರಕ್ತಿಯಾದ ಅವಳು ತನ್ನ ಪ್ರೇಮ ನಿವೇದನೆಯನ್ನ ಮಾಡಿಕೊಂಡು ತನ್ನನ್ನು ಪರಿಗ್ರಹಿಸುವಂತೆ ಬೇಡಿಕೊಳ್ತಾಳೆ. ಆದರೆ ಅಲ್ಲಮನು ಅವಳ ಬಯಕೆ ಅನುಚಿತವಾದುದೆಂದು ತಿರಸ್ಕರಿಸಿ ಅರಮನೆಯನ್ನು ಕ್ಷಣಾರ್ಧದಲ್ಲಿ ತೊರೆದು ಅರಣ್ಯ ಮಾರ್ಗದಲ್ಲಿ ಗೊತ್ತು ಗುರಿಯಿಲ್ಲದೆ ನಡೆದು ಬಿಡ್ತಾನೆ. ಯಾವಾಗ ಅಲ್ಲಮ ಅರಮನೆಯನ್ನು ತೊರೆದು ಅರಣ್ಯದ ಕಡೆ ಹೊರಟು ಬಿಡ್ತಾನೋ, ಮಾಯಾದೇವಿ ಆ ಹಠವನ್ನು ಮುಂದುವರಿಸ್ತಾಳೆ. ಅವನನ್ನ ಹುಡುಕಿ ಕಾಡಿ ಬೇಡಿ ಹಿಂದಕ್ಕೆ ಕರೆತರಲು ತನ್ನ ಸಖಿಯರೊಂದಿಗೆ ತಾನೂ ಕೂಡ ಅರಣ್ಯಕ್ಕೆ ಹೊರಟು ಬಿಡ್ತಾಳೆ. ಅವಳ ಈ ಹುಚ್ಚಾಟವನ್ನು ತಡೆಯುತ್ತಾ ಅಲ್ಲಮ ತಾನು ಭವಬಂಧನದಿಂದ ಮುಕ್ತನಾಗಿರುವುದಾಗಿ ತಿಳಿಸಿ ಅವಳನ್ನು ಸಂತೈಸಿ ಆಕೆಯ ಆರಾಧ್ಯ ದೈವದಲ್ಲೇ ಮನಸ್ಸಿಟ್ಟು ಆರಾಧನೆಯಲ್ಲಿ ತೊಡಗಿದರೆ ಅದರಿಂದಲೇ ಮುಕ್ತಿ ಲಭ್ಯವಾಗುತ್ತದೆ ಎನ್ನುವ ಬುದ್ಧಿವಾದವನ್ನು ಹೇಳಿ ಅವನು ಮುಂದುವರಿತಾನೆ. ಈಗಾಗಲೇ ಗುಹೇಶ್ವರ ಲಿಂಗದ ವಿರಹದಲ್ಲಿ ಬೆಂದು ವೈರಾಗ್ಯ ಭಾವದಲ್ಲಿ ಗಟ್ಟಿಯಾಗಿದ್ದ ಅಲ್ಲಮನಿಗೆ ಕಾಮದ ತಾಪದಲ್ಲಿ ಮತ್ತೆ ಸಿಲುಕುವ ಆಸೆಯೇ ಇರಲಿಲ್ಲ. ಹಾಗಾಗಿ ಅವಳನ್ನು ತಿರಸ್ಕರಿಸಿ ಅವನು ತನ್ನ ಪ್ರಯಾಣವನ್ನ ಮುಂದುವರಿಸ್ತಾನೆ. ಹೀಗೆ ಅಲ್ಲಿಂದ ಮುಂದುವರೆದು ದಟ್ಟವಾದ ಅರಣ್ಯವನ್ನು ಹೊಕ್ಕು ಅದೆಷ್ಟೋ ಕಾಲ ತಪಂಗೈದು ಎಷ್ಟೋ ಯೋಗಿಗಳನ್ನು ಸಂದರ್ಶನಗೈದು ಯಾರಿಂದ ಯಾವ್ಯಾವ ಸಾಧನೆ ಸಿದ್ಧಿಗಳನ್ನು ಪಡ್ಕೊಂಡನು ಅನ್ನುವ ನಿಖರವಾದ ಮಾಹಿತಿ ಲಭ್ಯವಿಲ್ಲದಿದ್ದರೂ ಹಠಯೋಗ, ರಾಜಯೋಗ, ಲಯಯೋಗ ಈ ಎಲ್ಲದರ ಸಾಧಕರಾಗಿ ಶಿವಯೋಗದ ಸಿದ್ಧಿಯನ್ನು ಪಡೆದುಕೊಂಡಿದ್ದರೂ ಅವನಿಗೆ ಸಮಾಧಾನ ಆಗಿರಲಿಲ್ಲ. ಮನುಷ್ಯತ್ವಕ್ಕಿಂತ ಎತ್ತರಕ್ಕೆ ಏರಿ ದೈವತ್ವದ ಕೊನೆಯ ಹಂತವನ್ನು ಮುಟ್ಟುವವರೆಗೂ ಸಾಧಕನು ಬೆಳಕಿನ ನಿಜ ಸ್ವರೂಪವನ್ನು ಕಾಣಲಾರನೆಂಬುದು ಆತನ ನಂಬಿಕೆಯಾಗಿತ್ತು. ತಾನು ಕಂಡ ಬೆಳಕನ್ನು ಜಗತ್ತಿಗೆ ಹರಡಲು ಜಂಗಮನಾಗಿ ಪರ್ಯಟನೆಯನ್ನು ಪ್ರಾರಂಭಿಸ್ತಾನೆ. ತಾನು ಸಂಶಯರಹಿತನಾಗಿ, ನಿರ್ಭೀತಿಯಾಗಿ, ನಿರಾಭಾರಿಯಾಗಿ ಮೆರೆದು ತನ್ನ ವಿರಕ್ತ ಭಾವವನ್ನು ಮತ್ತಷ್ಟು ಪ್ರಖರಗೊಳಿಸುತ್ತಾ ಲೋಕ ಸಂಚಾರವನ್ನು ಕೈಗೊಂಡು ದಾರಿಯುದ್ದಕ್ಕೂ ತನಗೆದಿರಾದ ಶಿವಭಕ್ತರನ್ನು ಉದ್ಧರಿಸುತ್ತಾ ಅವರಿಗೆ ಸನ್ಮಾರ್ಗವನ್ನು ತೋರಿಸ್ತಾ ಮುನ್ನಡೀತಾರೆ.
ಅಹಂಕಾರವನ್ನು ಜಯಿಸಿದ ಅಲ್ಲಮ, ನಾನೆಂಬ ಅಹಂಕಾರದಲ್ಲಿ ನಾನುಂಡೆನಾದರೆ ನನಗದೇ ಭಂಗ, ಸ್ತುತಿ ನಿಂದೆಗೆ ನೊಂದೆನಾದರೆ ಅಂಗೈಲಿರ್ಪ ಗುಹೇಶ್ವರ ಲಿಂಗಕ್ಕೆ ದೂರ ಎಂದಿದ್ದಾರೆ. ಕಾಮವನ್ನು ಸುಟ್ಟವನೇ ಯೋಗಿ, ಕಾಮನ ಬಲೆಗೆ ಬಿದ್ದವನೇ ಭೋಗಿ ಎನ್ನುತ್ತಾ, ಕಾಮವನ್ನು ಗೆದ್ದರೆ ಮಾತ್ರ ಮಾಯೆಯನ್ನು ಗೆದ್ದಂತೆಯೇ ಸರಿ ಎನ್ನುತ್ತಾ ಗುಹೇಶ್ವರ ಲಿಂಗದ ವಿರಹದಲ್ಲಿ ಬೆಂದವರ ಮರಳಿ ಸುಡಲುಂಟೆ ಮರುಳೆ ಎಂದಿದ್ದಾರೆ. ಅಲ್ಲಮ ಪ್ರಭುವಿನ ಅನುಭವ ಜ್ಞಾನಪೂರ್ಣವಾದದ್ದು. ಆತ ವ್ಯೋಮಮೂರ್ತಿ, ಪರಿಪೂರ್ಣ ಅನುಭಾವಿಯಾಗಿ ಬೆಳೆದಿದ್ದ. ಇವರಿಂದ ಚೈತನ್ಯ ಪಡೆದು ಕೃತಾರ್ಥರಾದವರು ಅದೆಷ್ಟೋ ಮಂದಿ. ಅವರುಗಳಲ್ಲಿ ಮುಖ್ಯವಾಗಿ ಗೊಗ್ಗಯ್ಯ, ಮುಕ್ತಾಯಕ್ಕ, ಗೋರಕ್ಷ, ಸಿದ್ದರಾಮ ಮುಂತಾದವರನ್ನು ಹೆಸರಿಸಬಹುದು. ಇವರೆಲ್ಲರ ಅಂತಃಚಕ್ಷುವಿಗೆ ಮುಸುಕಿದ್ದ ಮಾಯೆಯ ಪರದೆಯನ್ನು ಹೋಗಲಾಡಿಸಿ ಕೈವಲ್ಯ ಜ್ಞಾನ ಗಳಿಸಿಕೊಳ್ಳಲು ಸಹಕರಿಸಿದ ಸೂತ್ರಧಾರಿಯೇ ಅಲ್ಲಮ ಪ್ರಭುಗಳು. ಆತ್ಮೀಯ ಶರಣ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಈ ಎಲ್ಲ ಶರಣರನ್ನು ಹೇಗೆ ಮನಃಪರಿವರ್ತನೆಯನ್ನು ಮಾಡಿದರು ಎನ್ನುವ ಸಮಗ್ರ ವಿವರಣೆಗಳನ್ನು ತಿಳ್ಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು. Thank you.